ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಮಾಂಗಲ್ಯ ಚೈನ್ ಡಿಸೈನ್ ತೋರ್ಸೋಣ ಅಂದ್ಕೊಂಡಿದ್ದೀನಿ. ನಿಮಗೆ ಮಾಂಗಲ್ಯ ಚೈನ್ ಸಿಂಪಲ್ ಆಗಿರೋದು 4 ಗ್ರಾಮಿಂದನೂ ಸಹ ಶುರುವಾಗುತ್ತೆ, ನೋಡ್ತಾ ಇರ್ಬೋದು. ನೀವು ಯಾವ ಥರ ಫ್ಯಾನ್ಸಿ ಏನಾದ್ರು ಬೇಕಂತಂದರೆ ತುಂಬಾ ಡಿಸೈನ್ಸ್ ಇದೆ, ತುಂಬಾ ಕಲೆಕ್ಷನ್ಸ್ ಇದೆ. ನಿಮಗೆ 4 ಗ್ರಾಮಿಂದ ಹಿಡಿದು ಒಂದು 10-15 ಗ್ರಾಮ್ ಒಳಗೆ ಸಿಂಪಲ್ ಆಗಿರೋವಂಥದ್ದು, ಡೈಲಿ ಆಫೀಸ್ ವೇರ್ಗೆ ಯೂಸ್ ಮಾಡೋವಂಥದ್ದು ಚಿಕ್ಕದಾಗಿರೋ ಮಾಂಗಲ್ಯ ಸಹ ಸಿಕ್ಬಿಡುತ್ತೆ. ಇದು ಹಳೆ ಮಾಂಗಲ್ಯ ಚೈನ್ ನೋಡ್ತಿರ್ಬೋದು, ಅದೆಲ್ಲ ಹವಳ ಇದೆ, ತುಂಬಾ ಸೌದೋಗಿತ್ತು. 13 ಇಯರ್ಸಿಂದ ಒಂದೇ ಯೂಸ್ ಮಾಡ್ತಿದ್ದೆ, ಡೈಲಿ ಯೂಸ್ ಮಾಡ್ತಿರೋದ್ರಿಂದ ತುಂಬಾ ಬಾಳಿಕೆ ಬಂತು. ಇತ್ತೀಚೆಗೆ ಸೌದೋಗಿರೋ ಥರ ಅನ್ನಿಸ್ತಾ ಇತ್ತು, ಬಿದ್ದುಬಿಟ್ರೆ ಅನ್ನೋದೊಂದು ಭಯ ಇತ್ತು. ನೋಡ್ಬೋದು, ಹಳೆ ಮಾಂಗಲ್ಯ ಚೈನು ಹವಳ ಎಲ್ಲ ಎಲ್ಲ ಸ್ಮ್ಯಾಶ್ ಮಾಡಿಬಿಟ್ಟಿದ್ದಾರೆ. ಸೊ ಈ ಥರದ್ದು ನೋಡಿದ್ರೆ ಡಬಲ್ ಲೇಯರ್ದು ಸಿಂಪಲಾಗಿರೋದೊಂದು ತೊಗೊಳ್ಳೋಣ ಆಫೀಸ್ ವೇರ್ಗೆ ಅಂತೇಳ್ಬಿಟ್ಟು, ಬಟ್ ತುಂಬಾ ಕರಿಮಣಿ ಅನ್ನಿಸ್ತು. ಇದು ಸಹ 4 ಗ್ರಾಮಿಂದು, ಇದು 5.5 ಗ್ರಾಮಿಂದು ನೋಡ್ತಾ ಇರ್ಬೋದು. 2 ತಾಳಿ ಬರುತ್ತೆ ಇದ್ರ ಜೊತೆಗೆ ಸೆಟ್ಟಲ್ಲಿ. ಈ ಥರ ತುಂಬಾ ಕಲೆಕ್ಷನ್ ನೋಡ್ತಾ ಇದ್ದೆ, ಯಾವ್ದು ತೊಗೋಬೇಕು ಯಾವ್ದು ತೊಗೋಬಾರ್ದು ಅಂತ ಕನ್ಫ್ಯೂಷನಲ್ಲಿತ್ತು. ಆಮೇಲೆ ಲಾಸ್ಟಿಗೆ ಇದನ್ನು ಡಿಸೈಡ್ ಮಾಡಿದೆ. ಇದು 8 ಗ್ರಾಮು 900 ಮಿಲಿ ಇತ್ತು, ತುಂಬಾ ಚೆನ್ನಾಗಿತ್ತು. ಅದ್ರ ಜೊತೆಗೆ ಬೇರೆ ಕಲೆಕ್ಷನ್ಸ್ ಸಹ ನೋಡ್ತಾ ಇದ್ದೆ, ಈ ಥರ ಪೆಂಡೆಂಟ್ ಇರೋದನ್ನು ಸಹ ನೋಡಿದೆ, ಬಟ್ ಹಸ್ಬೆಂಡಿಗೆ ಇಷ್ಟ ಆಗಲಿಲ್ಲ. ಸೊ ಈ ಥರ ಪೆಂಡೆಂಟಿಂದ ಬೇಡ ಅಂತ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟೆ. ಲಕ್ಷ್ಮಿ ಪೆಂಡೆಂಟ್, ಗಣೇಶ ಪೆಂಡೆಂಟ್ ನಿಮ್ಗೆ ಯಾವ ಥರದ್ದು ಬೇಕೋ ಆ ಥರ ಕಲೆಕ್ಷನ್ಸು ತುಂಬಾ ಸಿಗುತ್ತೆ. ಮನೆ ಗೃಹ ಪ್ರವೇಶಕ್ಕೆ ಒಂದು ಮಂತ್ ಇತ್ತು.
ಇದು ನಾನು ತೊಗೊಂಡಿರೋ ಹೊಸ ಸರ.
ಅಷ್ಟರಲ್ಲಿ ಹಳೆ ಚೈನ್ ಹಾಕ್ಕೊಂಡ್ರೆ ಎಲ್ಲರೂ ಕಟ್ಟಾಗಿಬಿಟ್ರೆ ಅನ್ನೋ ಭಯದಲ್ಲಿ ಹೊಸದೊಂದು ಹಳೇದು ಹಾಕ್ಬಿಟ್ಟು ಹೊಸದೊಂದು ಮಾಂಗಲ್ಯ ಚೈನ್ ತೊಗೊಂಡೆ.
ಈಗ ಮಾಂಗಲ್ಯ ಸರ ಗೃಹ ಪ್ರವೇಶಕ್ಕೆ ಅಂತ ತೊಗೊಂಡೆ. ಹಳೇದು ಕಟ್ಟಾಗ್ತಾ ಇತ್ತು.
ಈ ರೀತಿ ಡಿಸೈನ್ ಇದೆ, ನೀವು ನೋಡ್ತಾ ಇರ್ಬೋದು.
13 ಇಯರ್ಸ್ ಯೂಸ್ ಮಾಡಾದಮೇಲೆ ಇದು ಹೊಸದು ತೊಗೊಂಡಿದ್ದೀನಿ.
ಸೊ ಅದಾದಮೇಲೆ ಒಂದು 3 ಮಂತ್ಸ್ ಆದಮೇಲೆ ನಾನು ಡೈಲಿ ಯೂಸ್ಗೆ ಇದಿರಲಿ ಅಂತ ಹೇಳ್ಬಿಟ್ಟು ತೊಗೊಂಡೆ.
ಸೊ ಮತ್ತು ಇದು ಡೈಲಿ ಯೂಸ್ಗೆ, ಆಫೀಸ್ಗೆಲ್ಲ ಹೋಗುವಾಗ ತುಂಬ ದೊಡ್ಡದು ಹೆವಿ ಅನಿಸುತ್ತೆ, ಮತ್ತು ID tags ಎಲ್ಲ ಹಾಕೋತಾ ಇರ್ತೀವಿ, ಆವಾಗ ಇರಿಟೇಷನ್ ಆಗಬಾರ್ದು ಮತ್ತು ಸಿಂಪಲಾಗಿರಲಿ ಅಂತೇಳ್ಬಿಟ್ಟು ಈ ಸರ ತೊಗೊಂಡಿದ್ದೀನಿ.
ಯಾಕಂದರೆ ಬ್ಯಾಂಗ್ಳೂರು ಸರಗಳ ಸಹ ತುಂಬಾ ಜಾಸ್ತಿ ಆಗಿತ್ತು. ಇವನ್ ಸರದ ಗೋಲ್ಡ್ ಕಾಸ್ಟು ಜಾಸ್ತಿ ಆಗಿದೆ, ಮತ್ತು ನಮ್ಮ ಸೇಫ್ಟಿನೂ ತುಂಬ ಇಂಪಾರ್ಟೆಂಟು. ಅದಕ್ಕೋಸ್ಕರ ಸುಮ್ಮನೆ ಯಾಕೆ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಚಿಕ್ಕದೊಂದು ಇರಲಿ ಡೈಲಿ ಯೂಸ್ಗೆ ಆಫೀಸ್ಗೆ ಅಂತ ಹೇಳ್ಬಿಟ್ಟು ಇದೊಂದು ಚಿಕ್ಕದು ತೊಗೊಂಡೆ.
ಇದು 10 ಗ್ರಾಮ್ಸ್ ಇದೆ, 8.9 ಇದು ಎಲ್ಲ ಸೇರಿ 10 ಗ್ರಾಮ್ಸ್ ಇದೆ.
ಇದು 8.5 ಮತ್ತು ಕೆಳಗಡೆ ಅದು ಮಾಂಗಲ್ಯ ಸೇರಿಬಿಟ್ಟು 9 ಗ್ರಾಮ್ 10 ಗ್ರಾಮ್ ಇದೆ.
ಮೊದಲು ಇದು ಹಾಕೊಳ್ಳುವಾಗ ನನಗೆ ದೊಡ್ಡ ಮಾಂಗಲ್ಯ ಚೈನ್ ತೆಗಿಯೋಕ್ಕೆ ಮನಸ್ಸಿರಲಿಲ್ಲ.
ಇದು ದೊಡ್ಡ ಸರನ ಯೂಸ್ ಮಾಡಿ ದೊಡ್ಡ ಮಾಂಗಲ್ಯ ಯೂಸ್ ಮಾಡ್ತಾಯಿದ್ದೆ.
ಅದಕ್ಕೆ ಹಸ್ಬೆಂಡ್ ಹತ್ರ ಫಸ್ಟು ಸಣ್ಣ ಈ ಮಾಂಗಲ್ಯ ಹಾಕ್ಕೊಂಡೇ ಇದನ್ನು ಹಾಕ್ಕೊಂಡು ಆಮೇಲೆ ಇದನ್ನು ತೆಗೆದಿಟ್ಟೆ.
ಅದಾದಮೇಲೆ ಚಿಕ್ಕ ಡೈಲಿ ಯೂಸ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಫಸ್ಟು ಚಿಕ್ಕ ಸರನ ಹಸ್ಬೆಂಡ್ ಕೈಲಿ ಕಟ್ಟಿಸ್ಕೊಂಡು ಆಮೇಲೆ ದೊಡ್ಡ ಮಾಂಗಲ್ಯನ ತೆಗೆದಿಟ್ಟಿದ್ದೆ.
ತುಂಬ ಜನ ಹಾಕೋತಾರೆ ಈಗ, ಎಲ್ಲರೂ ಇದೇ ಆಲ್ಮೋಸ್ಟ್ ಸಿಂಪಲಾಗಿರೋದನ್ನೇ ಹಾಕೋಕ್ಕೆ ಇಷ್ಟಪಡ್ತಾರೆ.
ಫಂಕ್ಷನ್ಸ್ಗೆಲ್ಲ ನಾನು ದೊಡ್ಡದು ಹಾಕೋತೀನಿ, ಮತ್ತು ಡೈಲಿ ಯೂಸ್ಗೆ ಆಫೀಸ್ಗೆಲ್ಲ ಚಿಕ್ಕ ಮಾಂಗಲ್ಯ ಹಾಕೋತೀನಿ.
ಅದು ಈ ಬ್ಯಾಂಗ್ಳೂರಂತೂ ಸರಗಳ ಹೆಚ್ಚಾದ ಮೇಲಂತೂ ಹಾಕೋಕ್ಕೆ ಇಷ್ಟಪಡಲ್ಲ.
ಅದು ಕಂಫರ್ಟಬಲ್ ಆಗಿರುತ್ತೆ ಮತ್ತು ಅಷ್ಟು ಸೇಫ್ಟಿನೂ ಸಹ ಇರುತ್ತೆ ಅಂತ ಹೇಳ್ಬಿಟ್ಟು ಡೈಲಿ ಇದನ್ನು ಹಾಕ್ಕೊಳ್ತೀನಿ.
ಕೆಲವರು ತೆಗೆದಿಟ್ಟೇ ಇಟ್ಬಿಟ್ಟಿರ್ತಾರೆ, ಕೆಲವ್ರು ಮಾತ್ರ ಸಿಂಪಲಾಗಿರೋದನ್ನು ಹಾಕ್ಕೊಳ್ತಾರೆ.
ಇವೆರಡು ನನ್ನ ಹತ್ರ ಇರೋವಂಥದ್ದು. ಈಗ ಇನ್ನು ಕೆಲವೊಂದು ಡಿಸೈನ್ಸ್ ತೋರಿಸ್ತೀನಿ ನೋಡಿ, ನಿಮ್ಗೆ ಇಷ್ಟ ಆದರೆ ಯಾವ್ದನ್ನಾರು ತೊಗೊಳ್ಬೋದು. ನನ್ನ ಮೈಂಡಲ್ಲಿ ಇನ್ನೂ ಬೇರೆ ಥರ ಇತ್ತು, ಬಟ್ ಏನಂತಂದರೆ ನಾವೇನಾದ್ರು ಅದನ್ನು ಆರ್ಡ್ರ್ ಕೊಟ್ಟರೆ ಮತ್ತು ನಮ್ಗೆ ಲಾಸ್ಟಿಗೆ ಇಷ್ಟ ಇಲ್ಲ ಅಂದರೆ ನಾವು ಅದನ್ನು ತೊಗೊಳ್ಳೇಬೇಕಾಗತ್ತೆ. ಅದಕ್ಕೋಸ್ಕರ ಯಾಕೆ ಪ್ರಾಬ್ಲಮ್ ಅಂತ ಇದನ್ನೇ ತೊಗೊಂಡೆ. ನೀವು ಸಹ ಏನಾದರೂ ಚಿಕ್ಕ ಮಾಂಗಲ್ಯ ಸರ ಅಥವಾ ಈ ಥರ ಫ್ಯಾನ್ಸಿ ಮಾಂಗಲ್ಯ ಚೈನ್ ನೋಡ್ತಿದ್ರೆ 30,000 to 40,000 ಒಳಗೆ ಬಂದುಬಿಡುತ್ತೆ. ನೀವು ಸಹ ತೊಗೋಬಹುದು. Thank you.